ಓಂ ಶ್ರೀ ಮಂಜುನಾಥಾಯ ನಮಃ. ಇತ್ತೀಚಿನ ದಿನಗಳಲ್ಲಿ ನಾವು ಪ್ರತಿನಿತ್ಯವೂ ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ, ಧರ್ಮಸ್ಥಳದ ತಲೆಬುರುಡೆಯನ್ನು ಅಗೆಯುವಂತಹ ಒಂದು ವ್ಯವಸ್ಥೆ, SITಯ ತನಿಖೆ. ಇದು ಧರ್ಮಸ್ಥಳದ ಅಥವಾ ಧರ್ಮದ ಮೇಲೆ ಆಗ್ತಿರುವಂತಹ ಒಂದು ಗದಾ ಪ್ರಹಾರ. ಇಲ್ಲಿ ಹೇಗೆ ದೇಶ ವಿರೋಧಿಗಳು, ಮತಾಂಧರು ಹಿಂದೂಗಳ ಮೇಲೆ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮದ ಮೇಲೆ ಭಯೋತ್ಪಾದನೆಯನ್ನು ಮಾಡ್ತಾ ಇದ್ದಾರೆ, ಬಾಂಬು ಅಥವಾ ಶಸ್ತ್ರಾಸ್ತ್ರಗಳನ್ನು ತಗೊಂಡು ಏನು ಭಯೋತ್ಪಾದನೆ ಮಾಡ್ತಾ ಇದ್ದಾರೆ, ತತ್ಸಮನಾಗಿ ಧರ್ಮದ ಮೇಲೆ ಒಂದು ದಾಳಿಯನ್ನ ಈ ಒಂದು ವ್ಯವಸ್ಥಿತವಾದಂತಹ ಎಡಪಂಥೀಯರ ತಂಡ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದರ ಜೊತೆಗೆ ಪ್ರಾಯಶಃ ಅನಿಸ್ತದೆ, ನಮ್ಮ ಕರ್ನಾಟಕದಲ್ಲಿ ಏನು ನಗರ ನಕ್ಸಲೈಟ್ ಇದ್ದಾರೆ, ಕಾಡಿನಲ್ಲಿದ್ದರು ನಕ್ಸಲೈಟು, ಅವರೆಲ್ಲರಿಗೂ ಸಹ ಇದೀಗ ಒಂದು ರೀತಿಯಾದಂತಹ ಪರಿಹಾರವನ್ನು ಕೊಟ್ಟು ನಗರದಲ್ಲೇ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲರ ಸಹಕಾರ ಇದರಲ್ಲಿದೆ ಖಂಡಿತವಾಗಿ. ಅವರು ಮತ್ತು ಎಡಪಂಥೀಯರೆಲ್ಲರೂ ಸೇರಿ ಈ ಒಂದು ವ್ಯವಸ್ಥಿತವಾದಂತಹ ಪಿತೂರಿಯನ್ನ ನಮ್ಮ ಹಿಂದೂ ಧರ್ಮವನ್ನ ಅವಹೇಳನೆ ಮಾಡಬೇಕು ಅನ್ನುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇತ್ತೀಚಿನ ಯುವ ಪೀಳಿಗೆಯಲ್ಲಿ ಈ ಧರ್ಮದ ಮೇಲೆ, ಧರ್ಮದ ವಿಚಾರವಾಗಿ ಅವರಿಗೆ ಅಷ್ಟೊಂದು ಆಳವಾದ ವಿಚಾರ ಗೊತ್ತಿರೋದಿಲ್ಲ. ಅವ್ರ ಮೇಲೆ ಇದು ಬಹಳ ಪ್ರಭಾವ ಬೀರುತ್ತೆ. ಈ ರೀತಿ ಇದೆಯೋನೋ, ಸತ್ಯವೇನೋ, ಪ್ರತಿನಿತ್ಯವೂ ಸರ್ಕಾರವೇ ಈ ತರ ಮಾಡ್ತಾ ಇದೆಯಲ್ಲ ಅಂತ ಹೇಳಿ. ಆದ್ರಿಂದ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ತು ಇದನ್ನು ನಾವು ಒಕ್ಕೂರಿನಿಂದ ಇಡೀ ರಾಜ್ಯದಿಂದ ನಾವೆಲ್ಲ ಇವತ್ತು ಸೇರಿದ್ದೇವೆ. ಉತ್ತರ ಕನ್ನಡದಿಂದ ಬಂದಿದ್ದಾರೆ, ಹಾವೇರಿಯಿಂದ ಬಂದಿದ್ದಾರೆ, ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಇವತ್ತು ನಮ್ಮ ಸರ್ವ ಸದಸ್ಯರ ಸಭೆಗೆ ಬಂದಿದ್ದಾರೆ. ನಮ್ಮ ಸರ್ವ ಸದಸ್ಯರ ಸಭೆಯಲ್ಲಿ ಇವತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ತೀರ್ಮಾನವನ್ನು ತಗೊಳ್ತಾ ಇದ್ದೇವೆ. ಇಡೀ ರಾಜ್ಯದ ಪುರೋಹಿತರು, ಬ್ರಾಹ್ಮಣರು ಎಲ್ಲರೂ ಸಹ ನಾವು ಈ ಒಂದು ವ್ಯವಸ್ಥೆಯನ್ನು ಖಂಡಿಸ್ತಾ ಇದ್ದೇವೆ. ಯಾಕೆಂದ್ರೆ SIT ತನಿಖೆ ನಮಗೆ ವಿರೋಧ ಇಲ್ಲ, ಕಾನೂನು ಪ್ರಕಾರವಾಗಿ ತನಿಖೆ ಮಾಡಲಿ. ಆದ್ರೆ ಯಾವನೋ ಒಬ್ಬ ಅನಾಮಿಕ ವ್ಯಕ್ತಿ ಒಂದು ತಲೆಬುರುಡಿಯನ್ನು ತಗೊಂಡು ಬಂದಿದ್ದಾನೆ ಅಂದ ತಕ್ಷಣ ನೇರವಾಗಿ SITಯನ್ನು ರಚನೆ ಮಾಡಿ ಅದಕ್ಕೆ ತನಿಖೆಯನ್ನು ಮಾಡ್ತಾ ಇದ್ದಾರೆ. ತಂದವರ ಬಗ್ಗೆ ಯಾವುದೇ ಒಂದು ಕ್ರಮ ಇಲ್ಲ. ಒಬ್ಬ ವ್ಯಕ್ತಿಯೇ ನೂರಾರು ಸಾವಿರಾರು ಶವವನ್ನು ಹೂರ್ಲಿಕ್ಕೆ ಆಗ್ತದ? ಅದು ಸತ್ಯವ? 10-20 ಅಡಿ ಹೊಂಡವನ್ನು ಮಾಡಿ ಒಬ್ಬನೇ ವ್ಯಕ್ತಿ ಹೇಗೆ ಅದನ್ನು ಹೂಳ್ತಾನೆ? ಮತ್ತೆ ಇನ್ನೊಬ್ರು ಯಾರು ಅನನ್ಯ ಭಟ್ ಅಂತ ಹೇಳುವ ಒಬ್ಬಳು ಮಹಿಳೆ ನನ್ನ ಮಗಳಿದ್ಲು, ಅವಳು ಕಾಣೆಯಾಗಿದ್ದಾಳೆ ಅನ್ನುವಂಥ ಒಂದು ಹೊಸ ಕಥೆಯನ್ನು ಅವಳು ಹೇಳ್ತಾರೆ. ಕೆಲವರು ಹೇಳ್ತಾರೆ ಆಕೆಗೆ ವಿವಾಹವೇ ಆಗಿಲ್ಲ ಅನ್ನುವಂಥ ವಿಚಾರ ಹೊರಗೆ ಬರ್ತಾ ಇದೆ. ಈ ರೀತಿ ಅದೊಂದು ಸುಳ್ಳಿನ ಕತೆ, ಒಂದು ಕಾದಂಬರಿ ಅಂತ ಹೇಳ್ಬೋದು. ಒಂದು ವ್ಯವಸ್ಥಿತವಾದಂತಹ ಕಾದಂಬರಿ ಕಥೆಯನ್ನು ರಚನೆ ಮಾಡಿ ಮತಾಂಧರು, ಎಡಪಂಥೀಯರು, ಹಿಂದೂ ವಿರೋಧಿಗಳೆಲ್ಲ ಒಟ್ಟಾಗಿ ಈ ಒಂದು ವ್ಯವಸ್ಥಿತವಾದಂತಹ ಒಂದು ತಲೆ ಬುರುಡೆಯನ್ನ ಅಲ್ಲಿ ಹೂತಿಟ್ಟಿದ್ದಾರೆ ಅನ್ನುವಂಥ ಒಂದು ಕಥೆಯನ್ನು ಹೇಳಿ SIT ರಚನೆಯನ್ನು ಮಾಡಿ ಇವತ್ತು ಈ ಒಂದು ಕಾನೂನು ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ಹಿಂದೂಗಳಿಗೂ ಬಹಳ ಇದೊಂದು ನೋವಾಗಿದೆ. ಯಾಕೆಂದ್ರೆ ಬ್ರಾಹ್ಮಣರ ಮತ್ತೆ ಅರ್ಚಕರ ಆದ್ಯ ಕರ್ತವ್ಯ ಹಿಂದೂ ಧರ್ಮವನ್ನ ರಕ್ಷಿಸುವಂತದ್ದು. ಧರ್ಮದಲ್ಲಿ ಎಲ್ಲಿ ದಾರಿ ತಪ್ತಾ ಇದೆ, ಯಾರಿಂದ ತೊಂದರೆ ಆಗ್ತಾ ಇದೆ, ಅದರ ವಿರುದ್ಧವಾಗಿ ನಾವೆಲ್ಲರೂ ಸಹ ನಿರ್ಣಯವನ್ನು ಕೈಗೊಳ್ಳಬೇಕಾದಂತಹ ಒಂದು ಸಮಯ ಈಗಿದೆ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಇದನ್ನು ವಿರೋಧಿಸ್ತಾ ಇದ್ದೇವೆ. ಖಂಡಿತವಾಗಿ ನಗರ ನಕ್ಸಲೈಟು, ಎಡಪಂಥೀಯರು ಎಲ್ಲರೂ ಒಟ್ಟಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ಮಾಹಿತಿ ಕೊಡ್ತೇನೆ. ಅಲ್ಲೇನು ಗಿರೀಶ್ ಮಟ್ಟಣ್ಣನವರ್ ಅಂತ ಹೇಳಿ ಒಬ್ಬ ವ್ಯವಸ್ಥಿತವಾಗಿ ದಿನನಿತ್ಯ ಕಥೆ ಹೇಳ್ತಾ ಇದ್ದಾನೆ ಯೂಟ್ಯೂಬ್ನಲ್ಲಿ. ಆತನ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿದೆ. ಆತ ಹಿಂದೆ ಪೊಲೀಸ್ ಇಲಾಖೆಯಲ್ಲಿದ್ದವನು, ವಿಧಾನಸೌಧದಲ್ಲಿ ಬಾಂಬ್ ಇಡ್ತೇನೆ ಅಂತೆಲ್ಲ ಹೇಳಿ ಬೆದರಿಕೆ ಹಾಕಿದಂತವನು. ಮತ್ತೆ ಆತ ಉತ್ತರ ಕರ್ನಾಟಕದವನು. ಆತ ನಮ್ಮ ಶೃಂಗೇರಿಯ ಸಮೀಪ ಸಿರಿಮನೆ ಫಾಲ್ಸ್ ಗೊತ್ತಿರ್ಬೋದು, ಶೃಂಗೇರಿಗೆ ಹೋದವರಿಗೆ ಗೊತ್ತಿರ್ತದೆ. ಆ ಸಿರಿಮನೆ ಫಾಲ್ಸ್ ಹತ್ರ ಹತ್ತಾರು ಎಕರೆ ಜಮೀನನ್ನ ತಗೊಂಡು ಅಲ್ಲಿ ರೆಸಾರ್ಟ್ ಅನ್ನು ಮಾಡಿದ್ದಾನೆ. ಎಲ್ಲಿಂದ ಬರ್ತದೆ ಅವರಿಗೆ ಆದಾಯ? ರೆಸಾರ್ಟ್ ಅನ್ನು ಯಾಕೆ ಅಲ್ಲಿ ನಕ್ಸಲೈಟ್ ಪ್ರದೇಶ, ಸಿರಿಮನೆ ಅಂತ ಹೇಳ್ತಕ್ಕಂಥದ್ದು ಅಥವಾ ಕಿಗ್ಗ ಅಂತ ಹೇಳ್ತಕ್ಕಂಥದ್ದು, ಬುಕ್ಕಡಿ ಬೈಲು, ಈ ಶೃಂಗೇರಿ ಸುತ್ತಮುತ್ತ ಇರ್ತಕ್ಕಂಥದ್ದು ನಕ್ಸಲೈಟ್ ಪ್ರದೇಶ. ಅಲ್ಲಿ ಸರ್ಕಾರವೇ ಅಲ್ಲಿ ಕೂಂಬಿಂಗ್ ಮಾಡ್ತಾ ಇತ್ತು. ಆ ಒಂದು ಜಾಗದಲ್ಲಿ ಅವರು ಬಹಳ ದೊಡ್ಡ ರೆಸಾರ್ಟ್ ಅನ್ನು ಮಾಡಿದ್ದಾರೆ. ಅಲ್ಲಿ ಸರ್ಕಾರ ಆದಿವಾಸಿಗಳಿಗೆ ಕೊಟ್ಟಂತಹ ಒಂದು ವಸತಿ ಪ್ರದೇಶ ಏನಿತ್ತು, ಆ ವಸತಿ ಪ್ರದೇಶದಲ್ಲಿ ಇವರಲ್ಲಿ ರೆಸಾರ್ಟ್ ಅನ್ನು ಕಟ್ಟಿದ್ದಾರೆ. ಇವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಇವ್ರಿಗೆ ಎಲ್ಲಿಂದ ಬರ್ತದೆ ಆದಾಯ ಹಾಗಿದ್ರೆ? ಈಗ ತಾನೇ ಮೊನ್ನೆ ಮೊನ್ನೆ ಯಾರು ಹೇಳ್ತಾ ಇದ್ರು, ಜಮೀನನ್ನು ಖರೀದಿ ಮಾಡ್ಲಿಕ್ಕೆಲ್ಲ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ. ಹೀಗಿರುವಾಗ ಇಂಥ ಒಂದು ತಂಡ, ನಕ್ಸಲೈಟ್, ನಗರ ನಕ್ಸಲೈಟ್ನ ಎಡಪಂಥೀಯ ತಂಡ ವ್ಯವಸ್ಥಿತವಾಗಿ ಧರ್ಮಸ್ಥಳದ ಒಂದು ಅಪಕೀರ್ತಿಯನ್ನು ತರಬೇಕು. ಧರ್ಮಾಭಿಮಾನಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಇವತ್ತು ಘಾಸಿಯಾಗಿದೆ. ನಮ್ಮ ಯುವ ಪೀಳಿಗೆ ಅಂತೂ ಬಹಳ ನೊಂದಿದೆ. ಅದರಿಂದ ಇಡೀ ರಾಜ್ಯದ ಎಲ್ಲ ಪುರೋಹಿತ ವೃಂದವು ಇದನ್ನು ಖಂಡಿಸುವುದರ ಜೊತೆಗೆ ಬ್ರಾಹ್ಮಣ ಸಮಾಜವೂ ಸಹ ಇದನ್ನು ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಉಗ್ರ ಹೋರಾಟ ಮಾಡ್ತಾ ಇದ್ದೇವೆ. ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಇದೇ ಅಂತ್ಯ ಆಗಬೇಕು. ಮುಂದೆ ಇನ್ಯಾರೊಬ್ರು ಬಂದ್ರು ಇನ್ಯಾವುದೋ ಒಂದು ದೇವಸ್ಥಾನ ಹೇಳ್ತಾರೆ. ರಾಜ್ಯದಲ್ಲಿ ಪ್ರಖ್ಯಾತಿ ಹೊಂದಿರತಕ್ಕಂತಹ ಮಠಮಾನ್ಯಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ. ಅದ್ರ ಮೇಲೆ ಅಪಕೀರ್ತಿ ತರಬೇಕು ಅಂದ್ರೆ ಮತ್ತೆ ಅಲ್ಲಿ ಬುರುಡೆ ಹೋಗ್ತಿದ್ದೇನೆ ಅಂತ ಇನ್ಯಾರೋ ಬರ್ಬೋದು. ಆದ್ರಿಂದ ಅದನ್ನ ನಾವು ವಿರೋಧಿಸ್ತೇವೆ. ಮೊನ್ನೆ ಜನಾರ್ದನ್ ಪೂಜಾರಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಜನಾರ್ದನ್ ಪೂಜಾರಿ ಅವರು ಉಲ್ಲೇಖ ಮಾಡಿ ಹೇಳಿದ್ರು, ಬೇರೆ ಧರ್ಮದವರು ಈ ರೀತಿ ಆಗಿದ್ರೆ ನೀವು ಮಾಡ್ತಾ ಇದ್ರ ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. ಖಂಡಿತವೂ ನಾವು ಅದನ್ನೇ ಕೇಳ್ತೇವೆ. ಬೇರೆ ಧರ್ಮದ ಯಾವುದಾದರೂ ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಈ ರೀತಿ ಇದೆ ಅಂತ ಯಾರಾದರೂ ಕಂಪ್ಲೇಂಟ್ ಕೊಟ್ಟಿದ್ರೆ ಸರ್ಕಾರ SIT ರಚನೆ ಮಾಡ್ತಾ ಇತ್ತಾ? ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಭಯ ಇತ್ತು, ಹಿಂದೂಗಳು ನಾವೇನು ಹೇಳಿದ್ರು ಮಾತಾಡೋದಿಲ್ಲ ಅನ್ನುವಂಥ ದೃಷ್ಟಿಯಲ್ಲಿ ಇದನ್ನ ತನಿಖೆ ಮಾಡ್ತಾ ಇದ್ರೆ ತನಿಖೆಗೆ ನಮ್ಮ ಸಹಕಾರ, ನ್ಯಾಯಯುತವಾದ ತನಿಖೆ ಆಗಲಿ. 10 ಗುಂಡಿಯೋ 12 ಗುಂಡಿಯೋ ಈಗ ತೆಗೆದಿದ್ದಾರೆ, ಇದು ಇಲ್ಲಿಗೆ ನಿಲ್ಲಿಸಬೇಕು. ಇನ್ನೂ ನೂರಾರು ಗುಂಡಿ ತೋರಿಸ್ಬೋದು ನಾಳೆಯಿಂದ, ಅಲ್ಲಿ ತನಕ ಹೋಗಬಾರ್ದು ಅಂತ ಹೇಳಿ ನಾವು ಕರ್ನಾಟಕ ಸರ್ಕಾರಕ್ಕೆ ನಾವು ಇಡೀ ಪುರೋಹಿತ ವೃಂದದವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.